ಗಂಗೆ ತನ್ನನ್ನು ತೊರೆದ ನಂತರ ರಾಜ ಶಂತನು ಒಬ್ಬ ಮೀನುಗಾರನ ಮಗಳು ಸತ್ಯವತಿಯನ್ನು ಭೇಟಿಯಾಗುತ್ತಾನೆ. ಆಕೆಯ ಮಗ ಮುಂದಿನ ರಾಜನಾದರೆ ಮಾತ್ರ ಆಕೆಯ ತಂದೆ ಮದುವೆಗೆ ಒಪ್ಪುತ್ತಾನೆ. ಈ ಷರತ್ತನ್ನು ಪೂರೈಸಲು ದೇವವ್ರತ ಶಾಂತನುವಿನ ಗಂಗೆಯ ಮಗ ಆಜೀವ ಬ್ರಹ್ಮಚರ್ಯವನ್ನು ಪ್ರತಿಜ್ಞೆ ಮಾಡುತ್ತಾನೆ ಮತ್ತು ಭೀಷ್ಮ ಎಂದು ಪ್ರಸಿದ್ಧನಾಗುತ್ತಾನೆ. ಶಂತನುವನ್ನು ಮದುವೆಯಾಗುವ ಮೊದಲು ಸತ್ಯವತಿ ಪರಾಶರ ಋಷಿ, ಬುದ್ಧಿವಂತ ವ್ಯಾಸ, ಮಹಾಭಾರತದ ಲೇಖಕ ನಿಂದ ಮಗನನ್ನು ಪಡೆದನು. ಅವನು ದೈವಿಕ ಶಕ್ತಿಯ ಮೂಲಕ ಜನಿಸಿದನು ಮತ್ತು ಮಹಾನ್ ಋಷಿಯಾಗಿ ಬೆಳೆದನು. ಸತ್ಯವತಿ ಮತ್ತು ಶಂತನುವಿಗೆ ಇಬ್ಬರು ಗಂಡು ಮಕ್ಕಳಿದ್ದರು, ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ. ಶಂತನುವಿನ ಮರಣದ ನಂತರ ಭೀಷ್ಮ ಅವರನ್ನು ತನ್ನ ಸ್ವಂತ ಮಕ್ಕಳಂತೆ ಬೆಳೆಸಿದನು. ಅವರು ದೊಡ್ಡವರಾದಾಗ ಚಿತ್ರಾಂಗದನು ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು ಮತ್ತು ವಿಚಿತ್ರವೀರ್ಯನು ರಾಜನಾದನು. ಭೀಷ್ಮನು ಕಾಶಿಯ ರಾಜನ ಸ್ವಯಂವರಕ್ಕೆ ಹೋಗಿ ವಿಚಿತ್ರವೀರ್ಯನಿಗೆ ಮದುವೆ ಮಾಡಿಕೊಡಲು ಅಂಬಾ, ಅಂಬಿಕಾ ಮತ್ತು ಅಂಬಾಲಿಕಾ ಎಂಬ ಮೂವರು ರಾಜಕುಮಾರಿಯರನ್ನು ಕರೆತಂದನು. ವಿಚಿತ್ರವೀರ್ಯನು ಮಕ್ಕಳನ್ನು ಬಿಡದೆ ಚಿಕ್ಕ ವಯಸ್ಸಿನಲ್ಲಿಯೇ ಮರಣ ಹೊಂದಿದನು. ರಾಜವಂಶದ ಭವಿಷ್ಯದ ಬಗ್ಗೆ ಚಿಂತಿತಳಾದ ಸತ್ಯವತಿ ತನ್ನ ಹಿರಿಯ ಮಗ ವ್ಯಾಸನನ್ನು ವಂಶಾವಳಿಯನ್ನು ಮುಂದುವರಿಸಲು ನಿಯೋಗ ಆಚರಣೆಯನ್ನು ಮಾಡಲು ಕರೆದಳು. ವ್ಯಾಸನು ಅಂಬಿಕೆಯನ್ನು ಆಶೀರ್ವದಿಸಿದನು. ಅವಳು ಧೃತರಾಷ್ಟ್ರನನ್ನು, ಹುಟ್ಟಿದ ಕುರುಡ, ಹೆತ್ತಳು. ಅಂಬಾಲಿಕಾ ಪಾಂಡುವನ್ನು, ಮಸುಕಾದ ಮತ್ತು ದುರ್ಬಲ ಆದರೆ ಉದಾತ್ತ, ಹೆತ್ತಳು. ವ್ಯಾಸನ ಸೇವೆ ಮಾಡಿದ ದಾಸಿಯು ವಿದುರನನ್ನು ಹೆತ್ತಳು. ಅವನು ಬುದ್ಧಿವಂತ ಮತ್ತು ನ್ಯಾಯವಂತ. ಅವರು ದೊಡ್ಡವರಾದಾಗ ಧೃತರಾಷ್ಟ್ರನು ಗಾಂಧಾರಿಯನ್ನು ಮದುವೆಯಾದಳು. ಅವಳು ತನ್ನ ಪತಿಗೆ ಭಕ್ತಿಯಿಂದ ಕಣ್ಣು ಮುಚ್ಚಿಕೊಳ್ಳಲು ನಿರ್ಧರಿಸಿದಳು. ಪಾಂಡು ಕುಂತಿ ಮತ್ತು ಮಾದ್ರಿಯನ್ನು ಮದುವೆಯಾದನು. ಶೀಘ್ರದಲ್ಲೇ ಕೌರವರು ಮತ್ತು ಪಾಂಡವರ ಜನನಕ್ಕೆ ವೇದಿಕೆ ಸಜ್ಜಾಯಿತು.